ಕಿಪ್ಪಿ, ನಿಂಗೆ ನನ್ನ ಬಗ್ಗೆ ಏನ್ ಅನ್ಸಿದೆ ಹೇಳು ಕಿಪ್ಪಿ, ಸ್ವಲ್ಪ ಒಂದ್ ಎರಡು ಲೈನಲ್ಲಿ ವಿವರಿಸು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನು ಅನ್ನಿಸ್ತಿಲ್ಲ, ಬಟ್ ನೀನ್ ಹೇಳಿದ ಮಾತು, ನೀನ್ ಹೇಳಿದ ಒಂದ್ ಮಾತಿಗೋಸ್ಕರ ನಾನು ಪ್ರಾಮಿಸ್ ತಗೊಂಡಿದ್ಯಾ, ನಂಗೆ ಹುಡುಗರ ಜೊತೆ ಎಲ್ಲ ವಿಡಿಯೋ ಮಾಡಬಾರ್ದು ಅಂತಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಅದು ನಾನು ಹೇಳೋ ತರ, ನೀನ್ ಹೇಳೋ ತರ ನಾನು ಇದೀನಿ. ನಾನ್ ಹೇಳೋ ತರ ನೀನ್ ಇದ್ರೆ ಮುಂದಿನ ದಿನ ಏನು ಅಂತ ಗೊತ್ತಾಗುತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನೋಡೋಣ, ನಿಜವಾಗ್ಲೂ ನೀನು ಪ್ರೀತಿಗೋಸ್ಕರ ಇದೆಯಾ? ತುಂಬಾ ಜನ ಏನೇನೋ ಕಮೆಂಟ್ಗಳು ಹಾಕ್ತಾರೆ. ಅದಕ್ಕೆ ನೀನು ಮತ್ತೊಮ್ಮೆ ನೀನು ನಿಂಗೊಂದ್ ದೇವ್ರ ಚಾನ್ಸ್ ಕೊಟ್ಟವ್ರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮತ್ತೊಮ್ಮೆ ನಿನಗೆ ಪ್ರೀತಿನ ಉಳ್ಸ್ಕೊಂಡಿದ್ಯಾ, ಬಟ್ ಮತ್ತೊಮ್ಮೆ ನಿನಗೆ ಚಾನ್ಸ್ ಕೊಟ್ಟವ್ರೆ. ನೀನ್
ಈ ಅಂಕಲ್ ಆಂಟಿ love story ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ನಿಜವಾಗ್ಲೂ ನೀನು ನನ್ಗೋಸ್ಕರ ನೀನು ಪ್ರೀತಿ ಏನು ಅಂತ ನಿನಗೆ ಅರ್ಥ ಆಗಿದೆ ಅನ್ಕೊಂಡಿದೀನಿ. ನಿನ್ ಲೈಫಲ್ಲಿ ಯಾರು ಏನೇನೋ ನಡ್ಕೊಂಡಿದ್ಯಾ, ನೀನ್ ಏನೇನೋ ಹೆಂಗೆಂಗೋ ಹೋಗ್ಬಿಟ್ಟಿದ್ಯಾ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಎಲ್ಲ ಕೆಲವೊಂದೆಲ್ಲ ಟ್ರೋಲರ್ಸ್ ಎಲ್ಲ ಟ್ರೋಲ್ ಮಾಡಿದಾರೆ ನಿನಗೆ. ಸೊ ಒಂದೇ ಹೇಳೋದು, ಪ್ರೀತಿನ ಉಳಿಸ್ಕೋ ದಯವಿಟ್ಟು. ನಿನ್ಗೆ ಕೇಳೋದು ಒಂದೇ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಅರಿಸಿಕೊಳ್ಳುವುದು.
ನನ್ನ ಮತ್ತೆ ನನಗೆ ಕಣ್ಣೀರ್ ಹಾಕ್ಸೋದು, ಮತ್ತೆ ನಂಗೆ ಬೇಜಾರ್ ಮಾಡ್ಸೋದು, ಮತ್ತೆ ದಯವಿಟ್ಟು ಏನೇ ಆದ್ರೂ ರೆಕಾರ್ಡ್ ಅಂತೂ ಮಾಡ್ಲೇಬೇಡ.
ರೆಕಾರ್ಡ್ ಯಾವ್ದು ಮಾಡಿಲ್ಲ ಕಣೆ.
ನನ್ ಕೈ ಮುಗಿತೀನಿ ಅಷ್ಟೇ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಅಷ್ಟೇ.